ಸ್ನೇಹಿತರೆ ಸುಮಾರು ವರ್ಷಗಳಿಂದ ನೀವು ನ ಕಲಿತಾನೆ ಬಂದಿದ್ದೀರಾ ಆದ್ರೆ ನೀವು ಬೇಸಿಕ್ ಲೆವೆಲ್ ಅಲ್ಲೇ ಇದ್ದೀರಾ ಅಂದ್ರೆ ನಿಮಗೆ ಸ್ವಲ್ಪ ಅಲ್ಪ ಸ್ವಲ್ಪ ಗ್ರಾಮರ್ ಅಲ್ಲ ಗೊತ್ತು ಅಥವಾ ಗ್ರಾಮರ್ನ ಕಂಪ್ಲೀಟ್ ಆಗಿ ನೀವು ಅಂತ ಅನ್ಕೊಳ್ಳಿ ಆದ್ರೆ ನಿಮಗೆ ಕಂಟಿನ್ಯೂಸ್ ಆಗಿ ಮಾತಾಡಲಿಕ್ಕೆ ಬರೋದಿಲ್ಲ ಅಂದ್ರೆ ಯಾವುದೇ ಒಂದು ವಿಷಯದ ಬಗ್ಗೆ ನಿಮಗೆ ಜಾಸ್ತಿ ಮಾಹಿತಿ ಕೊಡ್ಲಿಕ್ಕೆ ಅಥವಾ ಏನಾದ್ರೂ ಒಂದು ಇನ್ಸಿಡೆಂಟ್ ನಡೆದಿರೋದನ್ನ ಅಥವಾ ಯಾವುದಾದ್ರು ಒಂದು ವಿಷಯದ ಬಗ್ಗೆ ತುಂಬಾ ಹೊತ್ತು ಮಾತಾಡಲಿಕ್ಕೆ ನಿಮಗೆ ಆಗೋದಿಲ್ಲ ಯಾಕೆ ಅಂತ ಗೊತ್ತಾ ಯಾಕೆಂದ್ರೆ ನೀವು ಎಷ್ಟು ವಿಷಯಗಳನ್ನು ತಿಳ್ಕೊಂಡಿಲ್ಲ ಅಲ್ಲಿ ಇದು ಕಂಪ್ಲೀಟ್ ಆಗಿ ಅಡ್ವಾನ್ಸ್ ಲೆವೆಲ್ ಸ್ಟೂಡೆಂಟ್ಸ್ಗೆ ಅಂದ್ರೆ ಇಂಗ್ಲೀಷ್ ನಿಮಗೆ ಮಾತಾಡೋದು ಬರುತ್ತೆ ಆದ್ರೆ ತುಂಬಾ ಚೆನ್ನಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ನಿಮ್ಗೆ ಎಷ್ಟೋ ವಿಷಯಗಳು ಗೊತ್ತಿರಬೇಕು ಆ ವಿಷಯದ ಬಗ್ಗೆ ನಾವು ಇಲ್ಲಿ ಡಿಸ್ಕಸ್ ಮಾಡ್ತೀವಿ ಒಂದು ಚಿಕ್ಕ ಸೆಂಟೆನ್ಸ್ ನಾವು ದೊಡ್ಡದಾಗಿ ಹೇಗೆ ಹೇಳ್ಬೋದು ಅರ್ಥ ಆಗುವ ರೀತಿಯಲ್ಲಿ ಸ್ಪಷ್ಟವಾಗಿ ಇನ್ನೂ ಡಿಫ್ರೆಂಟ್ ಆಗಿ ಹೇಗೆ ಹೇಳ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ ನಮಸ್ಕಾರ ಸ್ನೇಹಿತರೆ ನಾವು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಈ ಚಾನಲ್ಗೆ ಹೊಸ ದಯವಿಟ್ಟು ಚಾನಲ್ ನಬ್ಸ್ಕ್ರೈಬ್ ಮಾಡ್ತಾರೆ ಹಾಗೆ ಪಕ್ಕದಲ್ಲಿ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನಿಮ್ಮ ಮಾತಾಲ್ಫೋನಿಗೆ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಐಚ್ ಯು ಇಂಗ್ಲೀಷ್ ಸ್ನೇಹಿತರೆ ಈ ವಿಡಿಯೋನ ದಯವಿಟ್ಟು ಸ್ಟಿಕ್ ಮಾಡಿದರೆ ಕೊನೆ ತರಕ ನೋಡಿ ಹಾಗೆ ವಿಡಿಯೋ ಒಂದು ಲೈಕ್ ಅನ್ನೋ ಕೊಟ್ಟು ನಿಮ್ಗೆ ಏನಾದರೂ ಡೌಕ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಈ ವಿಡಿಯೋನ ಎಲ್ಲ ಕಡೆ ಇದನ್ನ ಶೇರ್ ಮಾಡಿ ಓಕೆ ಸೊ ನಾನು ಆಗ್ಲೇ ಹೇಳಿದಾಗೆ ಸ್ನೇಹಿತರೆ ನಿಮಗೆ ಸಿಂಪಲ್ ಸೆಂಟೆನ್ಸ್ ಓಕೆ ಸ್ಟಾರ್ಟಿಂಗ್ ನಿಮಗೆ ಸಿಂಪಲ್ ಆಗಿ ಸೆಂಟೆನ್ಸ್ ಹೇಳಕ್ ಬರುತ್ತೆ ಅಂತ ತಿಳ್ಕೊಳ್ಳಿ ಸೊ ಸ್ಟಾರ್ಟ್ ವಿತ್ ವಿತ್ ಸಿಂಪಲ್ ಸೆಂಟೆನ್ಸ್ ಲೈಕ್ ಸಿಂಪಲ್ ಸೆಂಟೆನ್ಸ್ ಅಂದ್ರೆ ಫಸ್ಟ್ ನಾವು ಮೆಥಡ್ಸ್ ಹೇಳ್ತಾ ಇದ್ದೀನಿ ಏನ್ ಮಾಡಬೇಕು ಸಿಂಪಲ್ ಸೆಂಟೆನ್ಸ್ ಸಿಂಪಲ್ ಸೆಂಟೆನ್ಸ್ ಏನು ಐ ರೀಡ್ ಬುಕ್ಸ್ ನಾನು ಪುಸ್ತಕಗಳನ್ನು ಓದ್ತೀನಿ ಯಾಕೆ ಅನ್ನೋದನ್ನು ಹೇಳಬೇಕು ಹೇಗೆ ಅನ್ನೋದನ್ನು ಹೇಳಬೇಕು ಯಾವ ಯಾವ ತರದ ಪುಸ್ತಕಗಳನ್ನು ನಾನು ಓದ್ತೀನಿ ಅನ್ನೋದನ್ನು ಹೇಳಬೇಕಾದ್ರೆ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಜಾಸ್ತಿ ಬೇಕಾಗುತ್ತೆ ಆ ಸೆಂಟೆನ್ಸ್ ಸ್ವಲ್ಪ ಲಾಂಗ್ ಆಗುತ್ತೆ ಓಕೆ ನಾವು ದ ಸೆಕೆಂಡ್ ಥಿಂಗ್ ಯು ಹಾವ್ ಟು ಡೂ ಇಸ್ ಇದೇನು ಐ ರೀಡ್ ಬುಕ್ಸ್ ಅಂದರೆ ನಾನು ಪುಸ್ತಕಗಳನ್ನು ಓದ್ತೀನಿ ನೆಕ್ಸ್ಟ್ ಏನು ಮಾಡಬೇಕು ನಾವು ಆ್ಯಡ್ ಡಿಸ್ಕ್ರಿಪ್ಟಿವ್ ಡೀಟೇಲ್ಸ್ ಆ್ಯಡ್ ಡಿಸ್ಕ್ರಿಪ್ಟಿವ್ ಡೀಟೇಲ್ಸ್ ಅಂದರೆ ನಾವು ಅದಕ್ಕೆ ಇನ್ನೂ ಸ್ವಲ್ಪ ಡೀಟೇಲ್ ಆಡ್ ಮಾಡಬೇಕು ಆ ಸೆಂಟೆನ್ಸ್ಗೆ ಐ ರೀಡ್ ಬುಕ್ಸ್ ಅನ್ನೋದಕ್ಕೆ ನಾನು ಪುಸ್ತಕ ಓದ್ತೀನಿ ಇದು ಸಿಂಪಲ್ ಆಗಿದೆ ಫ್ಲಾಟ್ ಆಗಿದೆ ಇದಕ್ಕೆ ನಾವು ಇನ್ನೂ ಡೀಟೇಲ್ಸ್ ಏನು ಹೇಳ್ಬೋದು ಐ ರೀಡ್ ಇಂಟ್ರೆಸ್ಟಿಂಗ್ ಆ್ಯಂಡ್ ಥಾಟ್ ಪ್ರಮೋಕಿಂಗ್ ಬುಕ್ಸ್ ಐ ರೀಡ್ ಇಂಟ್ರೆಸ್ಟಿಂಗ್ ಅಂಡ್ ಥಾಟ್ ಪ್ರಮೋಕಿಂಗ್ ಬುಕ್ಸ್ ಅಂದ್ರೇನು ನಾನು ಆಸಕ್ತಿದಾಯಕ ಮತ್ತು ಚಿಂತನಶೀಲ ಪುಸ್ತಕಗಳನ್ನು ಓದುತ್ತೇನೆ ಆಸಕ್ತಿದಾಯಕ ತುಂಬಾ ಆಸಕ್ತಿ ಮತ್ತೆ ಚಂತನಶೀಲ ಥಾಟ್ ಪ್ರಮುಖಿಗೆ ಸುಮ್ಮನೆ ಯಾವ್ದು ಪುಸ್ತಕ ಓದಲ್ಲೂ ಮ್ಯಾಕ್ಸಿನ್ಸ್ ಓದಲ್ಲೂ ನಮ್ಮಲ್ಲಿ ಈಗ ಆನ್ಲೈನ್ ಇಂಗ್ಲೀಷ್ ನೀವು ಮೇಲೆ ಎಲ್ಲೂ ಪಡೆದು ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲಿ ಯಾವುದೇ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಮತ್ತೆ

or explanations Why do I read books? See here, I read books What kind of books do read? I read interesting and thought-provoking books Okay? Amele, that, why? There is a reason read reason Okay? So, I read interesting and thought-provoking books because reason the reason? Because I love to explore new ideas and expand my knowledge Why? Why do I read interesting and thought-provoking books? ಐ ವಾಂಟ್ ಟು ಎಕ್ಸ್ಪ್ಲೋರ್ ಐ ವಾಂಟ್ ಟು ಎಕ್ಸ್ಪ್ಲೋರ್ ನ್ಯೂ ಐಡಿಯಾಸ್ ಆ್ಯಂಡ್ ಎಕ್ಸ್ಪಾಂಡ್ ಮೈ ನಾಲೆಜ್ ನಾನು ಏನ್ಮಾಡ್ತೀನಿ ಯಾಕೆ ಓದ್ತೀನಿ ಅಂತ ಹೇಳಿದ್ರೆ ನಾನು ಹೊಸ ಆಲೋಚನೆಗಳನ್ನು ಅನ್ವೇಷಿಸಲು ಮತ್ತು ನನ್ನ ಜ್ಞಾನವನ್ನು ವಿಸ್ತರಿಸಲು ಇಷ್ಟಪಡುವ ಕಾರಣ ನಾನು ಆಸಕ್ತಿದಾಯಕ ಮತ್ತು ಚಿಂತನಶೀಲ ಪುಸ್ತಕಗಳನ್ನು ಓದುತ್ತೇನೆ ಓಕೆ ಫಸ್ಟ್ ಸೆಂಟೆನ್ಸ್ ಏನಿರುತ್ತೆ ಐ ರೀಡ್ ಬುಕ್ಸ್ ವಾಟ್ ಕೈಂಡ್ ಆಫ್ ಬುಕ್ಸ್ ಡೂ ರೀಡ್ ಐ ರೀಡ್ ಇಂಟ್ರೆಸ್ಟಿಂಗ್ ಅಂಡ್ ಥಾಟ್ ಪ್ರೊವೋಕಿಂಗ್ ಬುಕ್ಸ್ Why do you read interesting and thought-provoking books? I read interesting and thought-provoking books because I want to, I need to explore new ideas to expand my knowledge. Okay? And expand knowledge and expand my lake and I mean it push karana what you mutual. So because on the series will be mugitu. And because and expand serious vi mugitu. So clause, you need to add more clauses. ಸೊ ಇನ್ನು ಇದನ್ನ ಇನ್ನು ಇದನ್ನ ನಾವು ಎಕ್ಸ್ಪ್ಯಾಂಡ್ ಹ್ಯಾಕ್ ಮಾಡ್ಬೋದು ಇನ್ನು ಈ ಸೆಂಟೆನ್ಸ್ ನಾವು ಇನ್ನೂ ದೊಡ್ಡದಾಗಿ ಹೇಗೆ ಮಾಡ್ಬೋದು ಆ್ಯಡ್ ಅಡಿಷ್ನಲ್ ಕ್ಲಾಸಸ್ ಆಡ್ ಅಡಿಷ್ನಲ್ ಕ್ಲಾಸಸ್ ಅಡಿಷ್ನಲ್ ಕ್ಲಾಸಸ್ ಅಂದ್ರೆ ಏನು ನಾವು ಎಕ್ಸ್ಟ್ರಾ ಸೆಂಟೆನ್ಸ್ ಆ್ಯಡ್ ಮಾಡಿದ್ರೆ ಅದೇ ಅಡಿಷ್ನಲ್ ಕ್ಲಾಸ್ ಆಗುತ್ತೆ ಸೊ ಸಿ ಐ ರೀಡ್ ಇಂಟ್ರೆಸ್ಟಿಂಗ್ ಆ್ಯಂಡ್ ಥಾಟ್ ಪ್ರೊವೋಕಿಂಗ್ ಬುಕ್ಸ್ ಒಂದು ಫಸ್ಟ್ ಸೆಂಟೆನ್ಸ್ ಆಯಿತು ನೆಕ್ಸ್ಟ್ ಬಿಕಾಸ್ ಐ ಲವ್ ಟು ಎಕ್ಸ್ಪ್ಲೋರ್ ನ್ಯೂ ಐಡಿಯಾಸ್ ಆ್ಯಂಡ್ ಎಕ್ಸ್ಪಾಂಡ್ ಮೈ ನಾಲೆಜ್ ಅಲ್ಲಿಗೆ ಮುಗಿಯಿತು ಹಳೆ ಅಂದರೆ ಇದಕ್ಕಿಂತ ಹಿಂದಿಂದು ಸೆಂಟೆನ್ಸ್ ಅಲ್ಲಿಗೆ ಮುಗಿತು ನಾವು ವಾಟ್ ಯು ಹ್ಯಾವ್ ಟು ಡೂ ಇಸ್ ನಾವಿಲ್ಲಿ ವಿಚ್ ಸೇರಿಸಬೇಕು ಇಟ್ಸ್ ಅ ಎಕ್ಸ್ಟ್ರಾ ಕ್ಲಾಸ್ ಸೊ ಅಡಿಷ್ನಲ್ ಕ್ಲಾಸ್ ಅಡಿಷನಲ್ ಕ್ಲಾಸ್ ಇದು now extra that. so i read interesting and thought provoking books because i love to i love to or i want to or i need to explore my ideas and expand my knowledge Yeah, expand my knowledge explain specific which uh, helps me stay informed and engage in meaningful conversations with my friend engage in meaningful conversations with my friends ಅಲ್ಟಿಮೇಟ್ಲಿ ಮೇಕಿಂಗ್ ಮೀ ಫೀಲ್ ಮೋರ್ ಕನೆಕ್ಟೆಡ್ ಟು ದ ವರ್ಲ್ಡ್ ಅರೌಂಡ್ ಮಿ ಓಕೆ ಇದು ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಿದ್ರೆ ನಾನು ಆಸಕ್ತಿದಾಯಕ ಮತ್ತು ಚಿಂತನಶೀಲ ಪುಸ್ತಕಗಳನ್ನು ಓದುತ್ತೇನೆ ಅದು ಇಲ್ಲಿವರೆಗಾಯ್ತು ಓದುತ್ತೇನೆ ಯಾಕೆ ಏಕೆಂದರೆ ನಾನು ಹೊಸ ಆಲೋಚನೆಗಳನ್ನು ಅನ್ವೇಷಿಸಲು ಬಿಕಾಸ್ ಯು ನೋ ಐ ಲವ್ ಟು ಎಕ್ಸ್ಪ್ಲೋರ್ ನ್ಯೂ ಐಡಿಯಾಸ್ ಆ್ಯಂಡ್ ಎಕ್ಸ್ಪ್ಯಾಂಡ್ ಮೈ ನಾಲೆಡ್ಜ್ ಅದರಿಂದ ಏನಾಗುತ್ತೆ ಇದು ನನಗೆ ಮಾಹಿತಿಯಲ್ಲಿರಲು ವಿಚ್ ಹೆಲ್ಪ್ಸ್ ಮೀ ಸ್ಟೇ ಇನ್ಫಾರ್ಮ್ಡ್ ಮಾಹಿತಿಯಲ್ಲಿರಲು ಮತ್ತು ನನ್ನ ಸ್ನೇಹಿತರೊಂದಿಗೆ ಸ್ಟೇ ಇನ್ಫಾರ್ಮ್ಡ್ ಆ್ಯಂಡ್ ಎಂಗೇಜ್ ಇನ್ ಮೀನಿಂಗ್ಫುಲ್ ಕಾನ್ವರ್ಸೇಷನ್ಸ್ ನನ್ನ ಸ್ನೇಹಿತರೊಂದಿಗೆ ಏನದು ಅರ್ಥಪೂರ್ಣ ಸಂಭಾಷಣೆಗಳಲ್ಲಿ ತೊಡಗಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಸಿ ವಿಚ್ ಹೆಲ್ಪ್ಸ್ ಮೀ ಇದರಿಂದ ನನಗೆ ಸೊ ನಾನು ಈ ಥರ ಪುಸ್ತಕಗಳನ್ನು ಯಾರು ಯಾಕೆ ಓದ್ತೀನಿ ಅಂತ ಹೇಳಿದ್ರೆ ಇದು ನನಗೆ ಯಾತಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ರೆ ಇಟ್ ಹೆಲ್ಪ್ಸ್ ಮೀ ಸ್ಟೇ ಇನ್ಫಾರ್ಮ್ಡ್ ಅಂದರೆ ವಿಷಯಗಳ ಬಗ್ಗೆ ನನಗೆ ನಾಲೆಜ್ ಇರುತ್ತೆ ಇನ್ಫಾರ್ಮ್ ಆಗಿರುತ್ತೆ ನಾನು ಮಾಹಿತಿಯಲ್ಲಿ ಇರ್ತೀನಿ ನನಗೆ ಮಾಹಿತಿ ನನಗೆ ಸಿಕ್ಕಿರುತ್ತೆ ಇರುತ್ತೆ ನನಗೆ ಮಾಹಿತಿ ಆ್ಯಂಡ್ ಎಂಗೇಜ್ ಇನ್ ಎಂಗೇಜ್ ಅಂದರೆ ನಾವು ತೊಡಗಿಸಿಕೊಳ್ಳೋದು ನಮ್ಮನ್ನು ಯಾವ ಎಂಗೇಜ್ ಇನ್ ಮೀನಿಂಗ್ಫುಲ್ ಕಾನ್ವರ್ಸೇಷನ್ಸ್ ವಿತ್ ಮೈ ಫ್ರೆಂಡ್ಸ್ ಮೀನಿಂಗ್ಫುಲ್ ಕಾನ್ವರ್ಸೇಷನ್ ಸುಮ್ಮನೆ ಹಠ ಹುಡುಕೊಂಡು ಕೂತ್ಕೊಳ್ಳಲ್ಲ ಫ್ರೆಂಡ್ಸ್ ಜೊತೆ ಮೀನಿಂಗ್ಫುಲ್ ಆಗಿರ್ಬೇಕು ಅರ್ಥಪೂರ್ಣ ಸಂಭಾಷಣೆಯಲ್ಲಿ ನಾವು ತೊಡಗಿಸಿಕೊಳ್ಬೇಕು ಓಕೆ ಇದರಿಂದ ಏನಾಗುತ್ತೆ ವಿತ್ ಮೈ ಫ್ರೆಂಡ್ಸ್ ಇದು ಇದೇನ್ ಮಾಡುತ್ತೆ ನನಗೆ ಅಂತ ಹೇಳಿದ್ರೆ ಅಲ್ಟಿಮೇಟ್ಲಿ ಮೇಕಿಂಗ್ ಮೀ ಫೀಲ್ ಮೋರ್ ಕನೆಕ್ಟೆಡ್ ಸೊ ಈ ತರ ಮಾಡೋದ್ರಿಂದ ನನಗೆ ಏನಾಗುತ್ತೆ ಇಟ್ ಅಲ್ಟಿಮೇಟ್ಲಿ ಅಂದರೆ ಕೊನೆಯದಾಗಿ ಅಥವಾ ಅಂತಿಮವಾಗಿ ಮೇಕಿಂಗ್ ಮಿ ಫೀಲ್ ಮೋರ್ ಕನೆಕ್ಟೆಡ್ ಟು ದ ವರ್ಲ್ಡ್ ಅರೌಂಡ್ ಮೀ ಮೇಕಿಂಗ್ ಮೀ ಫೀಲ್ ಮೋರ್ ಕನೆಕ್ಟೆಡ್ ಟು ದ ವರ್ಲ್ಡ್ ಅರೌಂಡ್ ಮೀ ಅಂದರೆ ನಮ್ಮ ಸುತ್ತಮುತ್ತ ಇರೋ ನಮ್ಮ ನಾನು ಇರುವಂಥ ಪ್ರಪಂಚ ನನ್ನ ಸುತ್ತಮುತ್ತ ಇರುವಂಥ ಪ್ರಪಂಚದ ಬಗ್ಗೆ ನನಗೆ ಕರೆಕ್ಟಾಗಿರ್ತೀನಿ ಅಂದರೆ ಇನ್ನೂ ಒಳ್ಳೆ ರೀತಿ ನಾನು ಆಗಿರ್ತೀನಿ ಯಾಕೆಂದರೆ ಸುತ್ತಮುತ್ತ ಏನು ನಡೆಯೋ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಮಗೆ ಬರಿಯಲ್ಲೇ ನಾವು ಅದರದ್ದು ಇಲ್ಲದೆ ನನಗೆ ಬೇಕು ಬೇಡ ನನಗೆ ನನ್ನ ಕೆಲಸ ಮಾತ್ರ ನಾವು ನನಗೆ ಸಾಕು ಅಂತ ಇ ಇದ್ರೆ ಅದು ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ ನನಗೆ ನನ್ನ ಲೈಫ್ ಬೇರೆ ಥರ ಇರಬೇಕು ಸೊ ನಾನು ಮೋರ್ ಕನೆಕ್ಟೆಡ್ ಆಗಿರಬೇಕು ನನ್ನ ಜೊತೆ ನನ್ನ ಫ್ರೆಂಡ್ಸು ಮತ್ತು ನನ್ನ ಸುತ್ತಮುತ್ತ ಇರುವಂತಹ ವಿಷಯಗಳನ್ನು ನಾನು ತಿಳ್ಕೋಬೇಕು ಅನ್ನೋದನ್ನ ನೀವು ಎಕ್ಸ್ಪ್ರೆಸ್ ಮಾಡಬೇಕು so you express you need these kind of sentences and the topic in how to express your ideas nima ideas in the hag so you just can't say like you know i read books what kind of books do you read i read uh, you know interesting and thought-provoking books all right why do you read those books because i love to explore i love to explore new ideas and expand my knowledge okay ಐಡಿಯಾಸ್ನ ಎಕ್ಸ್ಪ್ಲಾನ್ ಮಾಡ್ಬೇಕು ನಾನು ಸಾರಿ ಐಡಿಯಾಸ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಮೇಲೆ ನಾಲೆಜನ್ನು ನಾನು ವಿಸ್ತಾರಗೊಳಿಸಬೇಕು ನ್ಯಾರೋ ನಾಲೆಜ್ ಅಲ್ಲ ಸ್ವಲ್ಪ ಅಷ್ಟೇ ಜ್ಞಾನ ತಿಳ್ಕೊಳ್ಳೋಲ್ಲ ನಾನು ತುಂಬ ಜ್ಞಾನವನ್ನು ತಿಳ್ಕೊಬೇಕು ಅದರಿಂದ ಏನಾಗುತ್ತೆ ವಿಚ್ ಹೆಲ್ಪ್ಸ್ ಮೀ ನಾಲೆಜ್ ವಿಚ್ ಹೆಲ್ಪ್ಸ್ ಮೀ ಸ್ಟೇ ಇನ್ಫಾರ್ಮ್ಡ್ ಇನ್ಫಾರ್ಮ್ಡ್ ಸ್ಟೇ ಇನ್ಫಾರ್ಮ್ಡ್ ಆ್ಯಂಡ್ ಎಂಗೇಜ್ ಇನ್ ಮೀನಿಂಗ್ಫುಲ್ ಕಾನ್ವರ್ಸೇಷನ್ಸ್ ವಿತ್ ಮೈ ಫ್ರೆಂಡ್ಸ್ ಇದರಿಂದ ಏನು ಮಾಡ್ತೀನಿ ನಾನು ಇದರಿಂದ ಏನಾಗುತ್ತೆ ನನಗೆ ಇದೆಲ್ಲ ಆಗುತ್ತೆ ಏನು ಇಟ್ ಹೆಲ್ಪ್ಸ್ ಮೀ ಸ್ಟೇ ಇನ್ಫಾರ್ಮ್ಡ್ ಓಕೆ ಬಟ್ ಇದು ನಿಮಗೆ ಗೊತ್ತಿರಬೇಕು ನೀವು ಎಕ್ಸ್ಟ್ರಾ ಸೆಂಟೆನ್ಸಸ್ ಹೇಳಕ್ಕೆ ನಿಮಗೆ ಗೊತ್ತಿರಬೇಕು ಸೊ ಈಗ ನೀವು ಯಾರಾದರೂ ನಿಮ್ಮ ಹವ್ಯಾಸ ಏನು ಅಂತ ಕೇಳಿದ್ರೆ ಐ ರೀಡ್ ಬುಕ್ಸ್ ಅಂತ ಕೇಳಿದ್ರೆ ನೀವೇನು ಹೇಳ್ತೀರಾ ಓಕೆ ಸೊ ವೈಟ್ ಅಷ್ಟೇ ಹೇಳೋದಲ್ವಾ ನೀವು ಅವ್ರು ಕೇಳ್ತಾರೆ ನಿಮ್ಗೆ ಹೌದಾ ಏನು ಪುಸ್ತಕ ಆಯ್ಕೆ ಮಾಡ್ಕೊಂಡಿರಿ ಏನು ಪುಸ್ತಕ ಏನು ಪುಸ್ತಕದಿಂದ ಏನು ಪ್ರಯೋಜನ ಇದೆ ಅಂತ ಹೇಳಬೇಕಾದ್ರೆ ನೀವು ಇದನ್ನೇ ಈ ಸ್ವಲ್ಪ ಎಕ್ಸ್ಪ್ಲನೇಷನ್ ಜಾಸ್ತಿ ಕೊಟ್ಟು ಹೇಳಿದ್ರೂ ಪರವಾಗಿಲ್ಲ ಅದು ಚೆನ್ನಾಗೂ ಇರುತ್ತೆ ಈ ಕ್ಯಾನ್ ಜಾಸ್ತಿ ಇದನ್ನೇ ಹೇಳ್ಬೋದು ನೀವು ಐ ರೀಡ್ ಇಂಟ್ರೆಸ್ಟಿಂಗ್ ಆ್ಯಂಡ್ ಥಾಟ್ ಪ್ರವೋಕಿಂಗ್ ಬುಕ್ಸ್ ಬಿಕಾಸ್ ಐ ಲವ್ ಟು ಎಕ್ಸ್ಪ್ಲೋರ್ ನ್ಯೂ ಐಡಿಯಾಸ್ ಆ್ಯಂಡ್ ಎಕ್ಸ್ಪ್ಯಾಂಡ್ ಮೈ ನಾಲೆಡ್ಜ್ ವಿಚ್ ಹೆಲ್ಪ್ಸ್ ಮೀ ಸ್ಟೇ ಇನ್ಫಾರ್ಮ್ಡ್ ಆ್ಯಂಡ್ ಎಂಗೇಜ್ ಇನ್ ಮೀನಿಂಗ್ಫುಲ್ ಕಾನ್ವರ್ಸೇಷನ್ಸ್ ವಿತ್ ಮೈ ಫ್ರೆಂಡ್ಸ್ ಅಲ್ಟಿಮೇಟ್ಲಿ ಮೇಕಿಂಗ್ ಮೀ ಮೋರ್ ಕನೆಕ್ಟೆಡ್ ಟು ದ ವರ್ಲ್ಡ್ ಅರೌಂಡ್ ಮೀ ಓಕೆ ಸೊ ಈ ಥರ ನಿಮಗೆ ಹೇಳಲಿಕ್ಕಾಗುತ್ತಾ ನೋಡಿ ಓಕೆ ಓಕೆ ಸ್ನೇಹಿತರೆ ಇದನ್ನ ಇದಕ್ಕೆ ಏನೇನು ಮಾಡ್ಬೇಕು ನಾವು ಓಕೆ ಸೊ ಅಕೌಂಟ್ ಸಮ್ ಟಿಪ್ಸ್ ಟು ಇಂಪ್ರೂವ್ ಯೋರ್ ಇಂಗ್ಲಿಷ್ ಆಸ್ ವೆಲ್ ಟಿಪ್ ಫಾರ್ ಕ್ರಿಯೇಟಿಂಗ್ ಲಾಂಗ್ ಸೆಂಟೆನ್ಸ್ ಲಾಂಗ್ ಸೆಂಟೆನ್ಸ್ ಮಾಡಕ್ಕೆ ನಾವು ಏನೇನು ಯೂಸ್ ಮಾಡಬೇಕು ಅಂದರೆ ಯೂಸ್ ಆಜೆಕ್ಟಿವ್ಸ್ ಆ್ಯಂಡ್ ಆ್ಯಂಡ್ ವರ್ಡ್ಸ್ ನಾನು ಹೇಳ್ತೀನಿ ಈಗ ಅಲ್ ಎಕ್ಸ್ಪ್ಲೈನ್ ಇಟ್ ಯು okay next nodi include clauses and what do we have provide context okay next be specific okay ha nodi use adjectives and adverbs adjectives and adverbs are adjectives and interesting thought-provoking magnificent marvelous athwa nivinian patagala on the vision on explain my record describe my okay so I think adjectives make adverbs all right so add descriptive words to provide more detail okay ha ಅದು ಚೆನ್ನಾಗಿದೆ ಅಂತ ಹೇಳೋದನ್ನು ಅದು ಅದ್ಭುತವಾಗಿದೆ ಅಂತ ಹೇಳೋದಕ್ಕೂ ಭಾಳ ವ್ಯತ್ಯಾಸ ಇದೆ ಅದು ಸಖತ್ತಾಗಿದೆ ಅದು ಮನೋರಂಜಕವಾಗಿದೆ ಅಥವಾ ಅದು ನೀವು ನೋಡಿ ಈ ಪದಗಳನ್ನು ಕನ್ನಡದಲ್ಲಿ ನಮ್ಮ ಯಾವ ಯಾವ ಥರದ ಪದಗಳು ಬರುತ್ತೆ ಅದನ್ನು ನಾವು ಇಂಗ್ಲೀಷಲ್ಲಿ ತಿಳ್ಕೊಂಡ್ರೆ ಒಳ್ಳೆಯದು ಓಕೆ ಸೊ ಈ ಥರ ನಾವು ಡಿಸ್ಕ್ರಿಪ್ಟಿವ್ ವರ್ಡ್ಸ್ ಯೂಸ್ ಮಾಡೋದ್ರಿಂದ ನಮ್ಮದು ಸೆಂಟೆನ್ಸನ್ನು ಇನ್ನೂ ಸ್ವಲ್ಪ ಎಕ್ಸ್ಪ್ಲೈನ್ ಜಾಸ್ತಿ ಮಾಡ್ಬೋದು ಇನ್ಕ್ಲೂಡ್ ಕ್ಲಾಸಸ್ ಇನ್ಕ್ಲೂಡ್ ಕ್ಲಾಸಸ್ ಕ್ಲಾಸಸ್ ಅಂದರೆ ನಾವು ಎಕ್ಸ್ಟ್ರಾ ಸೆಂಟೆನ್ಸಲ್ಲಿ ಪದಗಳನ್ನು ಜೋಡಿಸ್ಬೇಕು ಯೂಸ್ ಕಂಜಂಕ್ಷನ್ಸ್ ಲೈಕ್ ಬಿಕಾಸ್ ಕಾರಣ ಹೇಳ್ಬೋದು ಅಥವಾ ಅದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಹೇಳ್ಬೋದು ಬಿಕಾಸ್ ಯಾಕೆ ಆಮೇಲೆ ವಿಚ್ ದ್ಯಾಟ್ ವೈಲ್ ಇದೆಲ್ಲ ಯೂಸ್ ಮಾಡಿದ್ರೆ ಏನಾಗುತ್ತೆ ನಾವು ಸೆಂಟೆನ್ಸ್ನ ಕಂಟಿನ್ಯೂ ಮಾಡ್ಬೋದು ನನಗೆ ಇಂಟ್ರೆಸ್ಟಿಂಗ್ ಮತ್ತು ಥಾಟ್ ಪ್ರೊವೋಕಿಂಗ್ ಪುಸ್ತಕಗಳು ಇಷ್ಟ ಕಾರಣ ಬಿಕಾಸ್ ಓಕೆ ಆಮೇಲೆ ಅದೇನು ಮಾಡುತ್ತೆ ದ್ಯಾಟ್ ಹೆಲ್ಪ್ಸ್ ಮೀ ಆರ್ ವಿಚ್ ಹೆಲ್ಪ್ಸ್ ಮೀ ಓಕೆ ಸೊ ಈ ಥರದ್ದು ಕ್ಲಾಸಸ್ನ ಈ ಕ್ಲಾಸಸ್ ಆ್ಯಡ್ ಮಾಡಬೇಕಾದ್ರೆ ನೀವು ಈ ಥರದ್ದು ಕನ್ಜೆಕ್ಷನ್ಸ್ ಆ್ಯಡ್ ಮಾಡಬೇಕು ಕ್ಲಾಸಸ್ ಅಂದ್ರೆ ಏನು ಎಕ್ಸ್ಟ್ರಾ ವರ್ಡ್ಸ್ ಫ್ರೇಸಸ್ ಓಕೆ ನಾವು ಪ್ರೊವೈಡ್ ಕಾಂಟೆಕ್ಸ್ಟ್ ಕಾಂಟೆಕ್ಸ್ಟ್ ನಾವು ಹೇಳಬೇಕು ಕಾರಣ ಅಥವಾ ಅದರಲ್ಲಿ ಏನಾದರೂ ಒಂದು ವಿಷಯನ ಕರೆಕ್ಟ್ ಆಗಿ ನಾವು ಅರ್ಥ ಆಗೋಗಿ ಅವ್ರಿಗೆ ಹೇಳಬೇಕು ಹೇಗೆ ಎಕ್ಸ್ಪ್ಲೈನ್ ವೈ ದ ಆಕ್ಷನ್ ಇಸ್ ಹ್ಯಾಪನಿಂಗ್ ಆರ್ ವಾಟ್ ದ ರಿಸಲ್ಟ್ ಈಸ್ ಯಾಕೆ ಮತ್ತೆ ರಿಸಲ್ಟ್ ಏನಾಗುತ್ತೆ ಸೊ ಇದು ಮಾಡೋದ್ರಿಂದ ನನಗಿದಾಗುತ್ತೆ ಅದಕ್ಕೆ ನನಗಿದಿಷ್ಟ ಯಾವ್ದು ಇಷ್ಟ ಈ ತರ ಪುಸ್ತಕಗಳು ಇಷ್ಟ ರೈಟ್ ನಾವು ಬಿ ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿರ್ಬೇಕು ನಾವು ಹೇಗೆ ಆ್ಯಂಡ್ ಸ್ಪೆಸಿಫಿಕ್ ಡೀಟೇಲ್ಸ್ ಟು ಮೇಕ್ ದ ಸೆಂಟೆನ್ಸ್ ಮೋರ್ ಇನ್ಫಾರ್ಮೇಟಿವ್ ನಾವು ಮಾಡೋ ಸೆಂಟೆನ್ಸ್ ಗಳು ಇನ್ನು ಮಾಹಿತಿ ಕಂಪ್ಲೀಟ್ ಆಗಿರಬೇಕು ಸ್ಪೆಸಿಫಿಕ್ ಆಗಿರಬೇಕು ಇಂಥ ವಿಷಯಕ್ಕೆ ಇಷ್ಟ ಅಂತ ಅದನ್ನ ಹೇಳೋಷ್ಟು ಸ್ಪೆಸಿಫಿಸಿಟಿ ಅದರಲ್ಲಿ ಇರಬೇಕು ಓಕೆ ಆವಾಗ ಮಾತ್ರ ನಾವು ಹೇಳಿರೋದು ಕಂಪ್ಲೀಟ್ ಆಗಿ ಒಬ್ಬರಿಗೆ ಅರ್ಥ ಆಗುತ್ತೆ ಆಮೇಲೆ ಇಷ್ಟನೂ ಆಗುತ್ತೆ ನೀವು ಇಂಗ್ಲೀಷ್ ಮಾತಾಡಬೇಕು ದೊಡ್ಡ ದೊಡ್ಡ ಪದಗಳನ್ನು ಯೂಸ್ ಮಾಡಬೇಕು ಬಳಸಬೇಕು ಅಂತ ನಾನು ಹೇಳ್ತಾ ಇಲ್ಲ ಬಟ್ ನಿಮ್ಮ ಐಡಿಯಾಸ್ ನೀವು ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಹೇಳಿದ್ರೆ ನಾನು ಯಾಕೋ ಅವ್ರಿಗೆ ಕನ್ವಿನ್ಸ್ ಆಗಿಲ್ಲ ನಾನು ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ಬೋದಿತ್ತಲ್ಲ ಅಂತ ಅನಿಸಿದ್ರೆ ಅಥವಾ ನೀವು ಸ್ಪಷ್ಟವಾಗಿ ಇಂಗ್ಲೀಷ್ ಸಿ ಫ್ಲೂಯೆಂಟ್ ಆಗಿ ಮಾತಾಡೋದು ಬೇರೆ ಆಮೇಲೆ ಇನ್ನು ಅಡ್ವಾನ್ಸ್ ಲೆವೆಲ್ಲಲ್ಲಿ ಮಾತಾಡೋದು ಬೇರೆ ಫ್ಲೂವೆನ್ಸಿ ನಿಮಗೆ ಬೇಸಿಕ್ ಲೆವೆಲ್ಲೇ ನೀವು ಫ್ಲೂಯೆಂಟ್ ಆಗಿ ಮಾತಾಡ್ಬೋದು ಸೊ ಇದು ಫ್ಲೂವೆನ್ಸಿಗೆ ಸಂಬಂಧಪಟ್ಟಿಲ್ಲ ಈ ಪಾಠ ಓಕೆ ಸೊ ಇದು ಅಡ್ವಾನ್ಸ್ ಲೆವೆಲ್ ನೀವು ಇನ್ನು ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಅನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ ಯು ನೀಟ್ ಟು ಫಾಲೋ ಆಲ್ ದೀಸ್ ರೂಲ್ಸ್ ಯು ಟು ರೂಲ್ಸ್ ಅಂತಲ್ಲ ಆಲ್ ದೀಸ್ ಯೂನೀಟ್ ಟು ಫಾಲೋ ಆಲ್ ದೀಸ್ ಥಿಂಗ್ಸ್ ಪಾಯಿಂಟ್ಸ್ ಓಕೆ ಅವಾಗ ನಿಮಗೆ ಏನಾಗುತ್ತೆ ಇನ್ನು ಹೆಚ್ಚು ಹೆಚ್ಚು ಮಾತಾಡ್ಬೋದು ಆವಾಗ ನಿಮಗೆ ಫ್ಲೂವೆನ್ಸಿ ಬಂದ ಮೇಲೆ ಫ್ಲೂಯೆನ್ಸಿ ಬರುತ್ತೆ ಫ್ಲೂಯೆನ್ಸಿ ಏನು ನೀವು ಕರೆಕ್ಟಾಗಿ ರಿಪೀಟೆಡ್ ಆಗಿ ನೀವು ಸೆಂಟೆನ್ಸನ್ನು ಕರೆಕ್ಟಾಗಿ ಸ್ಟ್ರಕ್ಚರ್ಸ್ ಅಲ್ಲಿ ಹೇಳ್ತಾ ಇದ್ದರೆ ಫ್ಲೂಯೆನ್ಸಿ ಬರುತ್ತೆ ಓಕೆ ಬಟ್ ಫ್ಲೂಯೆನ್ಸಿ ಬರಲಿಕ್ಕೂ ನಿಮಗೆ ಯೂನಿಕ್ ವರ್ಡ್ಸ್ ರೈಟ್ ವರ್ಡ್ಸ್ ಹೆಚ್ಚು ಹೆಚ್ಚು ವರ್ಡ್ಸ್ ಗೊತ್ತಿದ್ರೆ ಮಾತ್ರ ನಿಮಗೆ ಫ್ಲೂಯೆನ್ಸಿ ಬರೋದು ಓಕೆ ರೈಟ್ ಸೊ ಅಡ್ವಾನ್ಸ್ ಲೆವೆಲ್ ಸ್ಟೂಡೆಂಟ್ಸ್ ನಿಮಗೆ ಅಡ್ವಾನ್ಸ್ ಲೆವೆಲ್ ಕಲಿಯವರು ಆದ್ರೆ ಈ ವಿಡಿಯೋ ಶೇರ್ ಮಾಡಿ ಅಡ್ವಾನ್ಸ್ ಲೆವೆಲ್ ಸ್ಟೆಂಟ್ಸ್ ಎಲ್ಲ ಬಿಸಿಕ್ ಲೆವೆಲ್ ಕಲಿತ ಇದ್ದರು ಇದನ್ನು ನೀವು ಇನ್ನೂ ಸಕ್ಕದಾಗ ಇಂಗ್ಲೀಷ್ ಮಾತಾಡ ಕಲಿಬೇಕು ಅಂತ ಹೇಳಿದ್ರೆ ಈ ತರದನ್ನ ಫಾಲೋ ಮಾಡಲೇಬೇಕು ಇನ್ನೂ ಹೆಚ್ಚಿನ ವೀಡಿಯೋ ನಾವು ಮುಂದೆ ಭೇಟಿಯಾಗೋಣ ಇಲ್ಲಿ ನೋಡಿದ ಎಲ್ಲ ಸ್ನೇಹಿತರ ಥ್ಯಾಂಕ್ ಸೊ ಮಚ್ಿಂಗ್ ದಿಸ್ ವಿಡಿಯೋ ವೀಡಿಯೋ ಐ ಹೋಪ್ ಯು ಎಂಜಾಯ್ ದಿಸ್ ವೀಡಿಯೋ ಅಲಾಂಗ ವಿತ್ ಮಿ ಐ ಹೋಪ್ ಯಾಮಿ ಅಂಡ್ ಇಫ್ ಯು ಆರ್ ನ್ಯೂ ಟು ಚಾನಲ್ ಪ್ಲೀಸ್ ಟು ಸಬ್ ಮೈ ಚಾನಲ್ ಅಂಡ್ ಪ್ಲೀಸ್ ಕ್ಲಿಕ್ ಬೆಲ್ ಆಕಾನ್ ರೈಟ್ ಓಕೆ ಸೊ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ ಅಲ್ಲಿ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ